ಈಗ ಟೈಮ್ ಅಂತೂ 5 ಆಗ್ಯದ್ರಿ. ನೀರು ತುಂಬತ್ತಾರ. ಎಲ್ಲ ಕೆಲಸ ಅಂತೂ ಆಗ್ಯದ. ಮ್ಯಾಲಿಂದು ಮಾಡಿ ತಿಕ್ಕೋದು ಮತ್ತು ಕಸ ಎಲ್ಲನೂ ಆಗ್ಯದ. ಈಗ ಒಂದಿಷ್ಟು ಅನ್ನನೂ ಮಾಡೀನಿ ರೀ. ನಾ ಕತ್ಲಂತೂ ಭಾಳ ಅದ, ಯಾಕಂದ್ರೆ ಟೈಮ್ 5 ಆಗ್ಯದಲ್ರಿ, ಹಂಗಾಗಿ ಭಾಳ ಕತ್ಲದ. ನಾ ಕತ್ಲದಲ್ರಿ, ಎಲ್ಲರೂ ಮನ್ಕೊಂಡ್ರ. ನಾನು ಹೊರಗಿಂದ ಎಲ್ಲ ಕಸ ಹೊಡ್ಕೊಂಡೀನಿ. ಈಗ ಏನೋ ಒಳಗಿನ ಎರಡು ಕೊಲಿವ ನಮ್ಮ ಚೆನ್ನಮ್ಮ ಬಂದು ಎದ್ದು ಹೊಡಿತಾಳೆ.
ಈಗ ರೊಟ್ಟಿ ಮಾಡಕತ್ತೀನಿ ರೀ. ಟೈಮ್ ಅಂತೂ ಇನ್ನೂ ಕತ್ತಲು ಭಾಳ ಅದ, ಹಾಗಾಗಿ ವಿಡಿಯೋ ಭಾಳ ಕ್ಲಿಯರ್ ಬರ್ಲಿಕತ್ತಿಲ್ಲ. ಇನ್ನು ರೊಟ್ಟಿ ಅಂತೂ ಭಾಳ ಅದ ರೀ ನಾ ಮಾಡೋದು.
ರೊಟ್ಟಿ ಅಂತೂ ಮಾಡೋದಂತೂ ಆಯ್ತು ರೀ. ಟೈಮ್ ಭೀ ಈಗ ಎಷ್ಟು 6 ಆಗ್ಯದ್ರಿ. ಸಾಂಬಾರು ಭೀ ಮಾಡೋದಾಗ್ಯದ್ರಿ ಈಗ. ಈಗ ರೊಟ್ಟಿ ಅಂತೂ ಮಾಡೋದಾಗ್ಯದ್ರಿ. ಅನ್ನನೂ ಮಾಡಿಟ್ಟಿನಿ, ಸಾಂಬಾರು ಭೀ ಮಾಡೀನಿ. ಈಗ ಒಂದು ಸ್ವಲ್ಪ ಕಗ್ ಟಮಾಟಿದು ಚಟ್ನಿ ಕುಟ್ಬೇಕಲ್ಲತ್ತೀನಿ, ಅದಕ್ಕಾಗಿ ಅದೇ ಹಂಚ್ ಕಾಯ್ದದ, ಅದ್ರ ಮೇಲೆ ಹುರ್ಕೋತೀನಿ ಒಂದು ಸ್ವಲ್ಪ. ಈಗ ಎಲ್ಲ ಕೆಲಸ ಅಂತೂ ಆಗ್ಯದ ಅಂತ ಹೇಳಿ ಕಿಸಿಂದ ಕಸ ಹೊಡ್ಲಿಕ್ಕೆ ರೀ. ಅಡುಗೆ ಮನೆ ಇಟ್ಟ ಕಸ ಹೊಡ್ಲಿತ್ತೀನಿ.
ಏ ಗೌಡು, ಆ ಕಗ್ ಟಮಾಟಿ ತೊಂಬ ಅಲ್ಲಿ ಇದ್ರಾಗ ಜಳಗಾಗ ಹಂಚ್ ಕಾಯ್ದದ ಹೋಗು.
ಈಗ ಟೈಮ್ ನೋಡ್ರಿ 6 ಆಗ್ಯದ. ಇನ್ನು ಸೂರ್ಯ ಅಂತೂ ಹೊಂಟಿಲ್ಲ. ಮನಿದು ಎಲ್ಲ ಕೆಲಸ ಅಂತೂ ಆಗ್ಯದ್ರಿ. ಅನ್ನ ಮಾಡೋದು, ಸಾರು ಮಾಡೋದು, ರೊಟ್ಟಿ ಮಾಡೋದು ಎಲ್ಲ ಆಗ್ಯದ. ಈಗೇನು ಒಂದಿಷ್ಟು ಟಮಾಟಿ ಚಟ್ನಿ ಕೊಡ್ತೀನಿ. ಅದಿಟ್ಟು ಟಮಾಟಿ ಚಟ್ನಿ ಕೊಟ್ಟು ಬಟ್ಟೆ ಒಗದ್ನಂದ್ರೆ ಎಲ್ಲ ಕೆಲಸ ಆಯಿತು.
ಈಗ ಅಂದ್ರೆ ಕಮ್ಮಾಗಲ್ಲ ಹೋಗುದು.
ಒಂದಿಷ್ಟು ಉಪ್ಪಿನಕಾಯಿಗೆ ಹಾಕ್ಬೇಕಂತೇಳಿ ನೀನು ನಿಂಬಿಕಾಯಿ ಹೋಳಿ ಇಟ್ಟಿದ್ರಿ, ಅದ್ರ ಹಾಕೋದಂತೂ ಆಗಿದಿಲ್ಲ. ಒಂದು ನಾಲ್ಕು ನಿಂಬಿಕಾಯಿ ಇದ್ದವು.
ಸೂರ್ಯ ಹೊಂಟೈತಿ.
ಇವು ಸಹ ಹಸಿ ಟಮಾಟೆ ಅವ ರೀ. ಇವು ಸಹ ಟಮಾಟಿದು, ಯಾಕಂದ್ರೆ ಬರೀ ಸಾರು ಮಾಡಿ ಇಟ್ಟಿದ್ನ ಇವತ್ತು. ಇವತ್ತು ಇಷ್ಟು ದೊಡ್ಡ ಯಾಕಪ್ಪ ದೌಂತಿ ಐತೆ ಮಾಡೀನಂದ್ರೆ ಅವತ್ತೊಂದು ಸ್ವಲ್ಪ ಜೋಳ ಕೊಯ್ಲಿಕ್ಕೆ ಹೋಗೋದ ರೀ. ಹಾಗಾಗಿ 7ಕ್ಕೆ ಹೋಗ್ಬೇಕಂದಿದ್ದೆ. ಅದಕ್ಕೆ ಈಗ 6 ಆಗ್ಯದ ಟೈಮ್, ಎಲ್ಲ ಕೆಲಸ ಅಂತೂ ಆಗ್ಯದ. ಇದಿಷ್ಟು ಟಮಾಟೊ ಚಟ್ನಿ ಕುಟ್ಟಿದ್ನಂದ್ರೆ ಎಲ್ಲ ಕೆಲಸ ಮುಗೀತ್ರಿ. ಬಟ್ಟೆ ಇಟ್ಟು ಒಗದ ಹೋಗೋದೇ ಇನ್ನು ಬುತ್ತಿ ಕಟ್ಕೊಂಡು. ಸ್ವಲ್ಪ ಕಣ್ಣು ಬೀಳತಕ ಹುರ್ಕೊಳಕತ್ತೀನಿ ರೀ ಟಮಾಟಿ ಅಂತೂ. ಹುರಿದು ಇಟ್ಕೊಂಡೇನಿ. ಈಗ ಒಂದು ಸ್ವಲ್ಪ ಚಟ್ನಿ ಅಂತೂ ಕುಟ್ತೀನಿ ರೀ ಒಂದಿಷ್ಟು. ಈಗ ಟಮಾಟೋನು ಹುರ್ಕೊಂಡೀನಿ ರೀ. ಹುರ್ಕೊಂಡ ಇದು ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಕುಟ್ಟಕತ್ತಿದ. ಇವು ಶೇಂಗಾದ ಕಾಳು ಹುರ್ಕೊತೀನಿ. ಒಂದಿಷ್ಟು ಜೀರಿಗೆ ಹಾಕೊಳತ್ತೀನಿ ರೀ ಇದಕ್ಕೆ. ಒಂದು ಸ್ವಲ್ಪ ಅರಿಶಿಣ ಹಾಕೊಂಡಿನಿ.
ಈಗ ನೋಡ್ರಿ, ಟಮಾಟಿ ಚಟ್ನಿ ಅಂತೂ ರೆಡಿ ಆಗ್ಯದ. ಜೋಳದ ರೊಟ್ಟಿ, ಬಿಸಿ ಜೋಳದ ರೊಟ್ಟಿ, ಟಮಾಟಿ ಚಟ್ನಿ ಅಂತೂ ಭಾಳ ಚಂದ ಆಗ್ತದೆ ರೀ. ಹಾಗಾಗಿ ಇವತ್ತು ರೊಟ್ಟಿ ಮಾಡಿದಲ್ರಿ. ಒಂದಿಟ್ಟು ಸಾರು ಮಾಡಿ ಕಗ್ಗ ಟಮಾಟಿ ಚಟ್ನಿ ಕೊಟ್ಟಿದ್ದ. ಈಗ ಬಟ್ಟೆ ಒಗಿಲಿಕತ್ತೀನಿ ರೀ. ಒಂದಿಷ್ಟು ಬಟ್ಟೆನೂ ಭಾಳ ಇದ್ದವು. ನಿನ್ನೆ ಆಯ್ತಾರಲ್ರಿ, ಒಟ್ಟು ಬಿಳಿ ಬಟ್ಟೆ ಹಾಕಿದ್ರು ಹುಡುಗರೆಲ್ಲ. ಇಷ್ಟು ಬಟ್ಟೆ ಒಗ್ಯೋದ್ರಾಗ ಟೈಮ್ ಅಂತೂ 7 ಆಯ್ತು ರೀ. ಈಗ ಹೋಲಕ್ಕೆ ಮತ್ತು ಇನ್ನೂ ಅರ್ಧ ಗಂಟೆ ಬೇಕು ರೀ.
ನಮ್ಮ ಜಟ್ಟು ನೋಡ್ರಿ ಇವತ್ತು ಹೆಂಗೆ ಅಳತ್ತಾನ, ಹೊಲಕ್ಕೆ ಬರ್ತೀನಿ ಅಂತೇಳಿ. ಜೋಳ ಕೊಯ್ಲಿಕ್ಕೆ ಬರ್ತಾನಂತ್ರಿ ಇವತ್ತ. ಹಾಯ್ ಮಾಡು. ನನಗೆ ತಿತ್ತಿ ಏನು?
ಬಾಯಿ ಮುಚ್ಚು ಕೊಡಿ, ಬಾಯಿ ಮುಚ್ಚು, ಬಾಯಿ ಮುಚ್ಚು. ಅಲ್ಲಿ ಭಾಗ ಮಾಡಿ ಕೊಡ್ಕೊಡು, ಬಾ ಅಲ್ಲಿ.
ಭಾಗ ಮಾಡಿ ಕೊಡ್ಕೊಡು.
ಅಲ್ಲಿ ಭಾಗ ಮಾಡ್ಕೊಡು.
ನೋಡು, ಪಾರ ಹೆಂಗ್ ಮಾಡತ್ತಿದ್ ಇವತ್ತು.
ಬಾಯ್ ಬಾಯ್.
ತಿಲ್ಲಕ್ ತೊಂಬರ್ ಹೋರಿ. ಹೋಗು. ಹೊತ್ತಾಗ್ಯದ, ಹೋಗು, ಹೋತೇನು. ಜೋಳ ಕೊಯ್ಲಿಕ್ಕೆ ಹೋತ, ತಿಲ್ಲಕ್ ತೊಂಬರ್ ಹೋರಿ. ದುಕಾನ್ಕ್ ಹೋರಿ. ದುಕಾನ್ಕ್ ಹೋರಿ, ದುಕಾನ್ಕ್ ಹೋರಿ, ದುಕಾನ್. ಕಲ್ ಓಡಮ್ ಬಡಗಿ ತೊಗೊಂಡು ನಿಮ್ಮ ಅಪ್ಪ. ಬುತ್ತಿನ ಕಟ್ಕೊಂಡು ತೊಗೊಂಡಿನಿ. ನಮ್ಮ ಜಟ್ಟು ಅಳ್ಳತ್ತದ. ಸರಿ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಈಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಟೈಮ್ ಅಂತೂ ಈಗ 7:30 ಆಗ್ಯದ್ರಿ. ಎಲ್ಲ ಕೆಲಸ ಅಂತೂ ಆಗ್ಯದ. ಕಲ್ ಜೋಳ ಕೊಯ್ಲಿಕ್ಕೆ ನಡ್ರಿ ಪಾಪು ಅವರು. ಬಾ, ನೀನು ಬಂದಿದ್ದೀ ಇವತ್ತು ಬಿಸಿಲಾಗ, ಬಾ. ನಡಿ. ಈ ಕಡೆ ಮಾತು ಹೊಳೆ ಮನೆಗೆ ಈ ಕಡೆ ಬಾ. ಇವತ್ತ ನಮ್ಮ ಜಟ್ಟು ಅಂತೂ ಜೋಳ ತೆಗೆದು ಹೊಲಕ್ಕೆ ಬಂದೇನ್ರಿ. ಸಾಲಿ ಇವತ್ತು ಸುಟ್ಟಿ ಇದಲ್ರಿ, ಸೋಮವಾರ. ಜೋಳ ಕೊಯ್ಲಿಕ್ಕೆ ಹೊಂಟಿದ್ದೆವು, ಆದರೂ ಬಿಸಿಲಂತೂ ಭಾಳ ಅದ ರೀ. ಬ್ಯಾಡ ಅಂದ್ರೆ ಕೇಳಾರ್ದು ಬಂದನ.
ಹಾಯ್ ಮಾಡು.
ಹಾಯ್.
ಎಲ್ಲಿಗೆ ಬಂದಿರಿ ಜಟ್ಟು?
ಹೊಲಕ್ಕೆ.
ನಡ್ರಿ. ಜೋಳ ಅಂತೂ ಇದು ಹಿಂಗಿಟ್ಟದ ರೀ, ಇನ್ನ ತೆನಿ ಹಾಕಿಲ್ಲ ಇದು. ಒಂದು ಸ್ವಲ್ಪ ನಡ್ಕೋತ ಹೋಗ್ಬೇಕ್ರಿ ನಾವು. ಈ ಹೊಲ ಬಿಟ್ಟು ಭಾಳ ದೂರದ, ಒಂದು ಸ್ವಲ್ಪ ಒಂದು ಎರಡು ಮೂರು ಹೊಲ ದಾಟಿ ಹೋಗ್ಬೇಕ್ರಿ ಅಲ್ಲಿ. ನಾ ಕುಡಿಲಿಲ್ಕೋತ ಮಾಡ. ಮಾ, ಕಿಲ್ಲೆ ಕೊಯ್ತಿದ್ದಲ್ಕೆ ದಂಡಿ ಹಿಡ್ದು, ಆ ದಂಡಿ ಹಿಡ್ದು. ಹಾಂ, ಯಾವ್ದು ಮೊದಲು ಇದು ಕೊಯ್ಯಲ್ಲ? ಇದೇ ಬಂದ ನೋಡು ಮೊದಲ. ಏನು ತೊಂಬ ಈ ಕಡೆ, ಈಚೆ ಕಡೆ ಬಾ. ಈಗ ಬಂದೇವ್ರಿ ಜೋಳ ಕೊಯ್ಲಿಕ್ಕಂತೂ. ಈಚೆ ಕಡೆ ತಳಗೊಂದು ಪಟ್ಟಿ ಅದ ರೀ ಇದು. ಆ ಬೈನ್ ಗಿಡದ ಮಟ್ಟ ಮತ್ತು ಇಲ್ಲಿ ಇಡು. ಮ್ಯಾಲ ಒಂದು ಪಟ್ಟಿ ಅದ, ಮುಂದೆ ರೋಡಿಗೆ ಹೋಗತಕ್ಕ ಅದ. ಒಟ್ಟ ಒಂದು 2 ಎಕರೆ ಅದ ರೀ ಇದು. ಆ ಚಪ್ಪಲ್ ರಶೀದ್ ಹಾಕೋ. ಏ ಮುರಿಬೇಡ ಜೋಳ. ಹೆಂಗದ ಮಗನ ಬಿಸಿಲಾಗ ಬರೋದು. ಏನು ಕೊಡ್ಲಿ? ಕುರ್ಪಿ.
ಹಾ.
ಏ, ಕೈ ಗತ್ತ.
ಏ, ಕೈಗತ್ತದ ಏ.
ಎಲ್ಲಿ ಕುರ್ಪಿ ತೋತಿರ? ಪತ್ತಾರಪ್ಪ ಕುರ್ಪಿ ಕೂಡು ಕೂರ.
ನಾ ಕಾಲಿಲ್ಲ ಹೋಗಿ.
ಕಾಲಿಲಿ ಯಾರು ಮುರಿತಾರ? ಇಲ್ಲಿ ನಾಳೆ ಕುಂದ್ರ ಬಾರಪ್ಪು ಜಟು.
ಏ, ಕೌಡಿ ಹೊಡಿತಾವ ಸೀದಾ. ಹಂಗೆ ಕೈಕೊಡಿ ಬನ್ನಿ. ಹಾ.
ಜೋಳ ಕೊಯ್ಲಿಕ್ಕೆ ಬಂದೀನಿ. ಹಾಯ್. ಮತ್ತು ಅಜ್ಜ ಕೇಳಿ. ಹಾಯ್. ಈಗ ಜೋಳ ಕೊಯ್ಲಿಕ್ಕೆ ಬಂದೀನಿ. ಹಾಯ್.
ಬಿಸಿಲಂತೂ ನೋಡ್ರಿ ನಿಂಬಲ್ಯಾಕೆ ಎಟ್ಟದ, ಬಿಸಿಲ ಭಾಳ ಆಗಿಬಿಟ್ಟದ್ರಿ ಈಗ. ಇಂಥ ಬಿಸಿಲಾಗ ಇವತ್ತು ನಮ್ಮ ಜಟ್ಟು ಮನ್ಯಾಗ ಕುಂದ್ರದು ಬಿಟ್ಟು ಹೊಲಕ್ಕೆ ಬಂದ ನೋಡ್ರಿ.
Hi, hi, hi.
ಬಿಸಿಲಾಗ ಕೂತ್ ಹಾಯ್ ಮಾಡು.
ಹಾಯ್.
ಹೆಂಗಿತ್ತು ಜಟ್ಟು? ಬಿಸಿಲು ಭಾಳ ಅದ ಅಂತೇಳಿ ನಾನು ಜಟ್ಟು ಇನ್ನೂ ಕೂತಿದ್ದೇವ್ರಿ ಇಲ್ಲಿ. ಯಾಕಂದ್ರೆ ಅವ್ರು ಕೊಯ್ಯಕತ್ತಾರ, ನಾವು ಹೋಗ್ಬೇಕು ಕೊಯ್ಲಿಕ್ಕೆ.
ಇದು.
ನೀ ಕೊಯ್ತೇನದು?
ನೀ ಕೊಯ್ತೇನ?
ಇವು ಕೈತಾವ.
ಹಾಂ.
ಇವು ಕೈತಾವ.
ಏನು ಕೊಯ್ತವ? ಕೊಯ್ತವಲ್ಲೇ ಕೂರವು.
ಜೋಳ ಅಂತೂ ಹೊತ್ತು ಮಾಡತ್ತ ಕೊಯ್ದವು, ಇನ್ನ ಬಕ್ಕಳದ. ನಾ ಈ ಕಡೆ ಇದು ಇಷ್ಟ ಅದ ರೀ. ಮತ್ತು ಈ ಪಟ್ಯಾಗ ಭೀ ಇನ್ನ ಅದ. ಇವತ್ತು ಒಂದು ಸ್ವಲ್ಪ ಕೊಯ್ದವ್ರಿ, ಯಾಕಂದ್ರೆ ಹೊತ್ತು ಬಿಸಿಲು ಭಾಳ ಆಗಿತ್ತು ಇವತ್ತು. ಎಲ್ಲೊಂದಿಟ್ಟು ಸಾಲು ಉಳ್ದಿತ್ತು ರೀ, ತೊಳತಾನ ಅವ್ರ ಮಾಮ. ನಮ್ಮ ಜಟ್ಟುನು ಅಲ್ಲೇ ಕೊಡದ ಬಲ್ಯಾಕ ಕುಂತಾನ್ರಿ, ಬುತ್ತಿ ಎಲ್ಲದ ಅಲ್ಲಿ ಗಿಡದ ಬಲಿ. ಹೋತೇರಿ ಮನಿಗಂತೂ. ಒಂದು ಸ್ವಲ್ಪ ಕತ್ಲೆ ನಸಿಕೆ ಆಗ್ಯದ್ರಿ ಭಾಳ, ಯಾಕಂದ್ರೆ ಇನ್ನ ಮೆಟಿಗೆ ಹೋಗ್ಬೇಕಲ್ರಿ, ಮೆಟಿಗಿಗೆ ಹೋಗಿ ಹೋಗ್ಬೇಕು. ಇದೊಂದು ಸ್ವಲ್ಪ ಮೆಟಿಗೆ ಬಿಟ್ಟು ಹೊಲ ಭಾಳ ದೂರ ಅದ ರೀ. ಜಟ್ಟು ವಾ.
ನಡಿ.
ನಡಿ ಹೋಗಮ್ಮ ನಡಿ.
ಬಾ.
ನೀರು ಕುಡಿತೇನಿಲ್ಲ? ನಡಿ.
ಪಾಪಿ ಹೋಗ ಮನೆಗೆ.
ಚಲಪ್ಪ.
ವಾ.
ಅಲ್ಲಿ ಭೂಮ್ಯಾಗ ಒಂದೇ ಮೇವು ಕೊಯ್ದದ.
ನೀನೇ.
ಏನು ಅದು? ಇದು ಏಕಟ್ಟಿದ್ದಿಗೆ ಮೇವು ಕೊಯ್.
ಏ.
ಒಂದು ಕೊಯ್ಬೇಡ.
ಏಕಟೆ.
ಆಚೆ ಕಡೆ.
ಯಾವಾಗ ಮೇವ? ಏ ಮಾಮ, ದಾಡ್ ಬಾ, ನಸುಕಾಗ್ಯದ. ತೋರ ಪಾಪಿ, ಚಪ್ಪಲ್ ಹಾಕೋ.
ಕೈಯಾಗ ಹಿಡ್ಕೊಂಡು.
ಕುರ್ಪಿ ಯಾಕಡೆ ಇಲ್ಲಿ? ಅಲ್ಲೇ ನಿಂದ್ರು. ಹಾ.
ಇಲ್ಲೇ ಮುಚ್ಚಿಡು.
ಕೈಯಾಗ ಹಿಡ್ಕೊಂಡು ಹೋಗು ಚಪ್ಪಲ.
ಆ.
ಒಂದು ತಗೋ, ಎರಡು ಮುಚ್ಚು.
ವಾ, ಹೇಳಪ್ಪ, ಏನು ನಿಂದ ಏನು ಸುದ್ದಿ ಹೇಳು. ಹೆಂಗದ ಇವತ್ತಪ್ಪ ಹೊಲಕ್ಕೆ ಬಂದಿದ್ದು ಬಿಸಿಲಾಗ? ಸುಮ್ ಮನ್ಯಾಗ ಕುಂದಿರ್ತಿದ್ದಿಲ್ಲ.
ಕೈಯಾಗ ಚಪ್ಪಲ್ ಹಾಕು.
ಯಾವ ಚಪ್ಪಲ ಅವು ಹಾಕೋ ನೀ ಕಾಲಾಗ. ಕೊಡದ ಮೇಲೆ ಒಂದು ಹಾಕೋ, ಚಪ್ಪಲ್ ಹಾಕೋ.
ನಡ್ರಿ, ಫಾಸ್ಟ್ ನಡ್ರಿ.
ಇವೆರಡು ಕುಡ್ಗಿಲ್ ತೋನಿ.
ಹಾಂ.
ಹಾಕೋ ಚಪ್ಪಲ.
ಹಾಕೊಂಡು.